ನಮಸ್ಕಾರ ಎಲ್ಲರಿಗೂ, welcome to Jayopachara. ನಾವಿವತ್ತು ಮಾಡ್ತಾ ಇರೋದು ರೆಸಿಪಿ ಏನಂದರೆ ಹಾಗಲಕಾಯಿ ಗೊಜ್ಜು. ಅದು ಕಹಿ ಇಲ್ದಂಗೆ ಯಾವ ಥರ ಮಾಡ್ಕೋಬೋದು ನೋಡ್ಕೊಳ್ಳೋಣ ಬನ್ನಿ. ಹಾಗಲಕಾಯಿ ಗೊಜ್ಜು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. 2 ಟೊಮೊಟೊ ತೊಗೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಬೆಲ್ಲ 2 ಸ್ಪೂನು, ಕಾಯಿ ತುರಿ ಒಂದು ಅರ್ಧ ಬೋಲು ಒಂದಿಷ್ಟು ಕೈಯಲ್ಲಿ, ಮತ್ತು ಸಾಂಬಾರು ಪುಡಿ 1 ಸ್ಪೂನು, ಒಗ್ಗರಣೆಗೆ ಸಾಸಿವೆ, ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅರ್ಧ ಈರುಳ್ಳಿ ರುಬ್ಬೋದಕ್ಕೆ, ಅರ್ಧ ಈರುಳ್ಳಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ. ಮತ್ತು 4 ಹಾಗಲಕಾಯಿ ತೊಗೊಂಡಿದ್ದೀನಿ, ಅದನ್ನೆಲ್ಲ ತಿರುಳು ತೆಗೆದು ವಾಶ್ ಮಾಡಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಕರಿಬೇವು ಒಗ್ಗರಣೆಗೆ, ಬೆಳ್ಳುಳ್ಳಿ 6 ಇಲ್ಕು ಸುಲಿದು ಇಟ್ಕೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಹಾಗಲಕಾಯಿನ ನಿಮಗೆ ತೋರಿಸೋದಕ್ಕೋಸ್ಕರ ಇಟ್ಟಿದ್ದೀನಿ. ಇದನ್ನು ಮಧ್ಯಕ್ಕೆ ಹೋಳು ಮಾಡಿಕೊಂಡು ಅದರೊಳಗಿರೋ ತಿರುಳನ್ನ ತೆಗೆದು ಬಿಸಾಕಬೇಕು. ಮತ್ತು ಸಣ್ಣಗೆ ಹೆಚ್ಕೋಬೇಕು. ಇದು ಸಣ್ಣದಾಗಾದರೂ ಹೆಚ್ಕೊಳ್ಳಿ, ಪರವಾಗಿಲ್ಲ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಹೆಚ್ಕೋಬೋದು. ನಾನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಈಗ ಫಸ್ಟು ಹಾಗಲಕಾಯಿ ಹುರ್ಕೊಂಡ್ಬಿಡೋಣ. ಹಾಗಲಕಾಯಿ ಹುರಿದಿಟ್ಕೊಂಡು ಆಮೇಲೆ ಇದು ಮಸಾಲೆ ರುಬ್ಕೊಳ್ಳೋಣ. 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಹುರ್ಕೊಳ್ಳೋದಕ್ಕೆ. ಎಣ್ಣೆ ಕಾಯ್ದಿದೆ, ಹಾಗಲಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಯಾಕೆ ಫ್ರೈ ಆಗಬೇಕು ಅಂತ ಹುರ್ಕೋತೀವಿ ಅಂದರೆ ಅದು ಕಹಿ ಎಲ್ಲ ಹೋಗುತ್ತೆ ಇದರಲ್ಲಿ, ಅದಕ್ಕೋಸ್ಕರ ಹುರ್ಕೊತಾ ಇದ್ದೀನಿ. ಮತ್ತು ಇದು ಡ್ರೈ ಆಗ್ತಾ ಇರುತ್ತೆ, ಸ್ಲೋ ಮಾಡ್ತೀನಿ. ಅಷ್ಟರಲ್ಲಿ ನಾವು ಮಸಾಲೆ ರುಬ್ಕೊಳ್ಳೋಣ. ಒಂದು 5-6 ನಿಮಿಷ ಹುರ್ಕೊಂಡ್ರೆ ಅದು ಡ್ರೈ ಆಗುತ್ತೆ. ರುಬ್ಕೊಳ್ಳೋದಕ್ಕೆ ಹಾಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊತಾ ಇದ್ದೀನಿ, ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ, ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಸಾಂಬಾರು ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ನೀರು ಹಾಕ್ಕೊತ ಇದ್ದೀನಿ ರುಬ್ಬಕ್ಕೆ. ನೋಡಿ, ಮಸಾಲೆ ರೆಡಿಯಾಗಿದೆ. ನೈಸಾಗಿ ರುಬ್ಕೋಬೇಕು. ನೋಡಿ, ಹಾಗಲಕಾಯಿ ಚೆನ್ನಾಗಿ ರೋಸ್ಟ್ ಆಗಿದೆ. ಬೆಳ್ಳುಳ್ಳಿ ಜಜ್ಕೊತಾ ಇದ್ದೀನಿ ಒಗ್ಗರಣೆಗೆ ಹಾಕೋದಕ್ಕೆ. ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದೆ ಪಟ ಪಟ ಅಂತ. ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗಬೇಕಿದು. ನೋಡಿ, ಕೆಂಪಾಗಿದೆ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೊತಾ ಇದ್ದೀನಿ.
ಈ ಈರುಳ್ಳಿನೂ ಸ್ವಲ್ಪ ಕೆಂಪಗಾಗಬೇಕು, ಡ್ರೈ ಆಗಬೇಕು ಅದು. ಇವಾಗ ಹಾಗಲಕಾಯಿ ಹುರಿದಿಟ್ಕೊಂಡಿದ್ನಲ್ಲ, ಅದು ಹಾಕ್ಕೊತಾ ಇದ್ದೀನಿ. ಮತ್ತು ಹಾಗಲಕಾಯಿ ಹುರಿಬೇಕಾದ್ರೂ ಒಂದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಮತ್ತು ಒಗ್ಗರಣೆಗೆ ಸಪ್ರೇಟಾಗಿ ಹಾಕ್ಕೋಬೇಕು ಎಣ್ಣೆ, ಅದಾಗ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದೆಲ್ಲ ಮಿಕ್ಸಾಗಿ ಡ್ರೈ ಆಗಿದೆ. ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊತಾ ಇದ್ದೀನಿ. ಇದೇನು ಡ್ರೈ ಆಗಬೇಕು ಅಂತ ಕಾಯೋ ಅವಶ್ಯಕತೆ ಇಲ್ಲ. ನಾನು ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೀನಿ. ತಣ್ಣೀರು ಹಾಕಿದ್ರೆ ಮತ್ತೆ ಅದು ಇದಾಗ್ಬಿಡುತ್ತೆ, ಹಾಗಲಕಾಯಿ ಬೇಯಲ್ಲ ಅಂತ. ಅರ್ಧ ಲೀಟ್ರು ನೀರು ಹಾಕ್ಕೊತಾ ಇದ್ದೀನಿ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ. ನಮ್ಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೋದು, ಸೇರಿಸ್ಕೋಬೋದು. ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ನೋಡಿ, ತೆಳ್ಳಗಿತ್ತಲ್ಲ, ತೆಳ್ಳಗಿದ್ದಿದ್ದು ಗಟ್ಟಿ ಆಗ್ತಾ ಇದೆ. ಕಹಿ ಕಮ್ಮಿ ಆಗೋದಕ್ಕೆ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಸೇರಿಸಿದ್ಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಬೇಯಬೇಕದು, ಗಟ್ಟಿ ಬರಬೇಕದು ಗೊಜ್ಜು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಗಟ್ಟಿಯಾಗಿದೆ. ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊತಾ ಇದ್ದೀನಿ. ನೋಡಿ, ಗೊಜ್ಜು, ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಇಷ್ಟೇ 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 ತೆಳ್ಳಗಿರಬೇಕು, ಇನ್ನೂ ಗಟ್ಟಿ ಆಗಬಾರ್ದು. ಇಷ್ಟಿದ್ರೆ ಅನ್ನಕ್ಕೆ, ಚಪಾತಿಗೆ ಎಲ್ಲ ತಿನ್ಬೋದು.
ನೋಡಿದ್ರಲ್ಲ ಹಾಗಲಕಾಯಿ ಮಾಡೋ ರೀತಿ ನೀತಿಗಳನ್ನ. ಸೊ ಹೀಗಿದೆ. ಚಪಾತಿ ಏನು ಮಾಡಿಲ್ಲ ನಮ್ಮಮ್ಮ, ಗೊಜ್ಜೆ ಗತಿ ಇವತ್ತು. ಚಿಯರ್ಸ್. ಬಾಯಿಗೆ ಹಾಕೊಂಡ್ಮೇಲೆ ಅಗಿಬೇಕಾದ್ರೆ ಕುರುಮ್ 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 ಅಂತ ಸಿಗ್ತಾ ಇದೆ ಹಾಗಲಕಾಯಿ. ಆ್ಯಂಡ್ ಆ ಗೊಜ್ಜು ನಮ್ಮ ಬಾಯಿಲಿ ಇರೋವರೆಗೂ ಕಹಿ ಅನಿಸ್ತಾ ಇಲ್ಲ. ಆ ಗೊಜ್ಜು ಬಾಯಿಂದ ಹೊಟ್ಟೆ ಒಳಗೆ ಹೋದ್ಮೇಲೆ ಬಾಯಿ ಕಹಿ ಕಹಿ ಆಗ್ತಿದೆ. ಸೊ ಒಂದು ಸ್ವಲ್ಪ ಕಹಿ ಇದ್ದೇ ಇರುತ್ತೆ ಹಾಗಲಕಾಯಿಯಲ್ಲಿ, ನೀವೇನೇ ಹಾಕಿದ್ರೂ ಕಹಿ ಅಂತೂ ಇದ್ದೇ ಇರುತ್ತೆ. ಸೊ ಈ ಕಹಿನ ತಿನ್ನಲೇಬೇಕು ನಾವು, ಕಷ್ಟನೋ ಕಷ್ಟ ಇಲ್ಲವೋ ತಿನ್ನಲೇಬೇಕು. ಯಾಕಂದರೆ ಈ ಹಾಗಲಕಾಯಿಯಿಂದ ನಮ್ಮ ಹೃದಯಕ್ಕೆ ಬಹಳ ಒಳ್ಳೆಯದು.
ಚರ್ಮಕ್ಕೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಮತ್ತು ಎಕ್ಸಾಕ್ಟ್ಲಿ, ಹೌದು.
ರಕ್ತ ಶುದ್ಧಿ ಮಾಡುತ್ತೆ.
ನೋಡಿ, ನಮ್ಮ ಅಮ್ಮಂಗೂ ಗೊತ್ತು.
ಇಲ್ಲ, ನನ್ಗೆ ಯಾರೋ ದೊಡ್ಡವರು ಹೇಳಿದ್ದಾರೆ, ಹಿರಿಯವರು, ಆದ್ದರಿಂದ ನಾನು ಹೇಳ್ತೀನಿ ಅಷ್ಟೆ.
ರಕ್ತನೂ ತುಂಬ ಚೆನ್ನಾಗಿ ಶುದ್ಧ ಮಾಡುತ್ತೆ ಇದು. ಹಾಗಾಗಿ ಕಹಿ ಯಾರಪ್ಪ ತಿಂತಾರೆ ಅನ್ನೋರೆಲ್ಲ ದಯವಿಟ್ಟು ಹಿಂಜರಿಬೇಡಿ. ನಿಮ್ಮ ಆರೋಗ್ಯಕ್ಕಿಂತ ಕಹಿ ದೊಡ್ಡ ವಿಷಯ ಏನ್ರಿ? ನಿಮ್ಮ ಆರೋಗ್ಯಕ್ಕೆ ಎದುರ್ತೀರಾ, ಕಹಿಗೆ ಎದುರ್ತೀರಾ? ಹಾಕೊಂಡು ಬಾಯಲ್ಲಿ ಅಗದು ನುಂಗ್ ಬಿಸಾಕ್ಬಿಡಿ, ತಲೆ ಕೆಡಿಸ್ಕೊಂಬಿಡಿ. ಬಹಳ ಆರೋಗ್ಯ ಇದು ಆ್ಯಂಡ್ ತುಂಬ ಚೆನ್ನಾಗಿದೆ ರೆಸಿಪಿ. ನೀವು ಒಮ್ಮೆ ಟ್ರೈ ಮಾಡಿ. ನಿಮ್ಮ ಮನೇಲಿ ಬೇರೆ ರೀತಿ ವಿಧಾನಗಳಿದ್ದರೆ ನಮಗೂ ತಿಳಿಸ್ಕೊಡಿ. ಸೊ ನಮ್ಮ ಮನೇಲಿ ಮಾಡೋದು ಈ ರೀತಿ. ನೋಡೋಣ ಯಾರ್ದು ಬೆಟರ್ ಆಗಿರುತ್ತೆ ಅಂತ. ಇದನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ ಸಿಗ್ತಾನೇ ಇರೋಣ. ಈ ಮುಖಗಳನ್ನ ನೋಡ್ತಾನೇ ಇರ್ತೀರ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲಿಗೆ ಜಯೋಪಚಾರ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ಸ್ ಮಾಡಿ, ಮಾತಾಡೋಣ. ನಿಮ್ಗೇನು ಅನಿಸುತ್ತೆ ಅದನ್ನು ಅನಿಸಿಕೆಗಳನ್ನ ನಮಗೆ ಹೇಳಿ. ಸೊ ಸಿಗುವ. ನಮಸ್ಕಾರ, ಜಯೋಪಚಾರ.
ನಮಸ್ಕಾರ.